ಚಿಟ್ಟೆ ಮೊಟ್ಟೆ ಹೊಡ್ಕೊಂಡು ಆಚೆ ಬರಬೇಕು. ಮೊಟ್ಟೆಯಿಂದ ಆಚೆ ಬರೋಕ್ಕೆ ಕಷ್ಟಪಡ್ತಾ ಇತ್ತು ಅದು, ಸಿಕ್ಕಾಪಟ್ಟೆ ಕಷ್ಟಪಡ್ತಿತ್ತು. ಆಗ ಒಬ್ಬ ಹುಡುಗ ನೋಡ್ದ ಅದನ್ನು, ಏ ಕಷ್ಟಪಡ್ತಿದೆಯಲ್ಲ ಇದು ಅಂತ ಹೇಳ್ಬಿಟ್ಟು ಅದನ್ನು ಬಲವಂತವಾಗಿ ಬ್ರೇಕ್ ಮಾಡ್ದ. ಬಲವಂತವಾಗಿ ಬ್ರೇಕ್ ಮಾಡ್ದ. ಆ ಬಟರ್ಫ್ಲೈ ಆಚೆ ಬಂತು. ಬಟರ್ಫ್ಲೈ ಆಚೆ ಬಂದು ಒದ್ದಾಡ್ತಾ ಒದ್ದಾಡ್ತಾ ಪ್ರಾಣ ಬಿಟ್ಬಿಡ್ತು. ಅಯ್ಯೋ ಏನಿದು, ನಾನು ಮಾಡಿದ್ದು ಒಳ್ಳೇದಲ್ವಾ, ಅದು ಕಷ್ಟಪಡ್ತಾ ಇತ್ತು, ಅದನ್ನು ನಾನು ಬ್ರೇಕ್ ಮಾಡಿ ಆಚೆ ಕರ್ಕೊಂಬಂದು ಬಿಟ್ಟೆ, ಸತ್ತೋಯ್ತಲ್ಲ, ಏನು ಮಾಡೋದು, ನಮ್ಮ ಸೈನ್ಸ್ ಮಾಸ್ಟರ್ನ ಕೇಳೋಣ ಅಂತ ಹೇಳ್ಬಿಟ್ಟು ಅವ್ನು ಸೈನ್ಸ್ ಮಾಸ್ಟರ್ ಹತ್ರ ಹೋದ. ಸೈನ್ಸ್ ಮಾಸ್ಟರ್ ಹೇಳಿದ್ರು, ಅದಾಗ ಅದು ಕಷ್ಟಪಟ್ಕೊಂಡು ಆಚೆ ಬರ್ತಾ ಇತ್ತಲ್ಲ, ಆಗ ಎನರ್ಜಿ ಅದರಲ್ಲಿರುತ್ತೆ. ಈಗ ಮೊಟ್ಟೆಗೆ ಅದ್ರ ತಲೆ ದಪ್ಪ ಇರುತ್ತೆ ಮೊಟ್ಟೆಲಿರೋವಾಗ, ಅದು ತಲೆಯಲ್ಲಿ ಗುದ್ದುತ್ತಾ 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 ಅದು ಸಣ್ಣ ಆಗುತ್ತೆ, ಅದಕ್ಕೆ ಶಕ್ತಿ ಬರುತ್ತೆ. ರೆಕ್ಕೆ ಬಡಿತಾ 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 ಆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ, ಅದು ಹಾರಕ್ಕೆ ರೆಕ್ಕೆ ಓಪನ್ ಆಗೋಕ್ಕೆ ಅದಕ್ಕೆ ಶಕ್ತಿ ಬರುತ್ತೆ. ಅದಾಗ ಅದು ಬ್ರೇಕ್ ಮಾಡ್ಕೊಂಡು ಬಂದಾಗ ಅದು ಬ್ಯೂಟಿಫುಲ್ ಬಟರ್ಫ್ಲೈ ಆಗ್ತಾಯಿತ್ತು.
ಬಟ್ ಇಲ್ಲಿ
ಬಟ್ ನೀನು ಬಲವಂತವಾಗಿ ಬಂದೆ, ಬಲವಂತವಾಗಿ ಮಾಡಿದೆ ಅದನ್ನು, ಅದು ಬ್ರೇಕ್ ಮಾಡ್ತು, ತಲೆ ದಪ್ಪ ಇತ್ತು, ಅದಕ್ಕೆ ತಡ್ಕೊಳಕ್ಕಾಗಲಿಲ್ಲ, ಮತ್ತು ಕೈ ಅದಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಆಗಿಲ್ಲ, ಅದು ಸತ್ತೋಯ್ತು. ಈಗ ನಾನು ಕೇಳೋದು, ಅವನು ಮಾಡಿದ್ದು ಒಳ್ಳೆ ಕೆಲಸ, ಬಟ್ ಆಗಿರೋದು ಕೆಟ್ಟ ಕೆಲಸ.
ಅಲ್ಲಿ ಒಂದೇ ಒಂದು.